ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. Finally Realme GT 8 Pro 5G smartphone launch ಆಗಿದೆ. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅನ್ಬಾಕ್ಸಿಂಗ್ ವಿಡಿಯೋ ಶುರು ಮಾಡುವ. ನೋಡುವ ಸ್ನೇಹಿತರೆ, Realme GT 8 Pro ಮೊದಲಿಗೆ ಬಂದ್ಬಿಟ್ಟು ರ್ಯಾಮ್, ಎರಡು ರೀತಿ ರ್ಯಾಮ್ ಇದೆ. 12 GB RAM, 200 storage, 16 GB RAM, 512 storage. Next ಬಂದ್ಬಿಟ್ಟು ರ್ಯಾಮ್ ಮತ್ತೆ ಸ್ಟೋರೇಜ್. ರ್ಯಾಮ್ ಬಂದ್ಬಿಟ್ಟು LPDDR5X RAM, storage ಬಂದ್ಬಿಟ್ಟು UFS 4.1. Next ಬಂದ್ಬಿಟ್ಟು ವೆಯ್ಟ್ ಆ್ಯಂಡ್ ಥಿಕ್ನೆಸ್. ವೆಯ್ಟ್ ಬಂದ್ಬಿಟ್ಟು 214 ಗ್ರಾಮ್ ವೆಯ್ಟ್ ಒಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಥಿಕ್ನೆಸ್ 8.2 mm ಥಿಕ್ನೆಸ್ ಒಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೊಸೆಸರ್ ಸ್ನ್ಯಾಪ್ ಡ್ರ್ಯಾಗನ್ 8 LA, ತುಂಬಾ ಪವರ್ಫುಲ್ ಪ್ರೊಸೆಸರ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಆಂಡ್ರಾಯ್ಡ್ 16 ಬಂದಿದೆ. OS ಬಂದ್ಬಿಟ್ಟು ರಿಯಲ್ಮಿ UI 7.0. ಎಷ್ಟು ವರ್ಷ ಅಪ್ಡೇಟ್ ಅಂದ್ರೆ 4 ವರ್ಷ ಆಂಡ್ರಾಯ್ಡ್ ಅಪ್ಡೇಟ್ ಹೊಂದಿದೆ. 3 ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ, 6.79 ಇಂಚಿನ QHD AMOLED display ಹೊಂದಿದೆ. 1440 ಇಂಟು 3139 ಪೀಕ್ ಬ್ರೈಟ್ನೆಸ್ ಹೊಂದಿದೆ. 144 ಹರ್ಟ್ಸಿನ ರೆಸಲ್ಯೂಷನ್ ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ, 2000 mAh battery ಹೊಂದಿದೆ. 120 ಹರ್ಟ್ಸಿನ ಚಾರ್ಜರ್, ಟೈಪ್ C cable ಸಮೇತ ಫೋನಲ್ಲಿ ಹೊಂದಿದೆ. 50 ವ್ಯಾಟಿನ ವೈರ್ಲೆಸ್ ಚಾರ್ಜರ್ ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಮರಾ. ಬ್ಯಾಕ್ ಸೈಡ್ ಮೂರು ಕ್ಯಾಮರಾ ಇದೆ. ಎರಡು ಕ್ಯಾಮರಾ ಬಂದ್ಬಿಟ್ಟು 50 MP, next camera ಬಂದ್ಬಿಟ್ಟು 200 MP ಹೊಂದಿದೆ. ಫ್ರಂಟ್ ಕ್ಯಾಮರಾ ಬಂದ್ಬಿಟ್ಟು 32 MP ಹೊಂದಿದೆ. ವಿಡಿಯೋ ಕ್ವಾಲಿಟಿ ಬಂದ್ಬಿಟ್ಟು ಎರಡು ರೀತಿ ವಿಡಿಯೋ ಕ್ವಾಲಿಟಿ ಇದೆ. 4K 120 FPS, 8K 30 FPS ಸಮೇತ ಫೋನಲ್ಲಿ ಹೊಂದಿದೆ. ವಿಡಿಯೋಸ್ ಆಗಿರು, ಫೋಟೋಸ್ ಆಗಿರು ಬಾರಿ ಒಳ್ಳೆ ರೀತಿಯಲ್ಲಿ ಬರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು WiFi and Bluetooth. WiFi 7 ಕೊಟ್ಟಿದ್ದಾರೆ, ಬ್ಲೂಟೂತ್ 6 ಕೊಟ್ಟಿದ್ದಾರೆ.
ನೆಕ್ಸ್ಟ್ ಬಂದ್ಬಿಟ್ಟು IP rating, IP68, IP69, water dust ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು NFC ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಸ್ ಅಪ್ಡೇಟ್. ಓಕೆ ಫ್ರೆಂಡ್ಸ್, ನೋಡೋದು Realme GT 8 Pro ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಸಿದರೆ ಮುಂದಿನ ವಿಡಿಯೋ ಸಿಗುವ. Thank you, ಧನ್ಯವಾದ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ Technology Tech in Kannada ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.